ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು abishk Sharma ಅವರು ನಿನ್ನೆ ದಾಖಲೆ ಮಾಡಿದ ನಂತರ, ಇಂಡಿಯಾ ದಾಖಲೆ ಮಾಡ್ಕೊಂಡು ಗೆದ್ದ ನಂತರ abishk Sharma ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಬೇಕು. abishk Sharma ಅವರು ಏನಂತ ಮಾತಾಡಿದ್ದಾರೆ ಅನ್ನೋ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಿಮ್ಮ abishk Sharma ಅವರ ಆಟದ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕನ್ಸ ಕಮೆಂಟ್ ಮಾಡಿ. abishk Sharma ಮುಂದಿನ ಫ್ಯೂಚರ್ ಬ್ಯಾಟ್ಸ್ಮನ್, ಮುಂದಿನ ಓಪನರ್ ಇಂಡಿಯಾ ಪರವಾಗಿ ಅಂದರೆ ತಪ್ಪಾಗಲ್ಲ ಅಂತ ಹೇಳಬೇಕು. ಆ ರೀತಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ ಅಂತ ಹೇಳಬೇಕು. ಈಗ ಇಂಡಿಯಾ ಪರವಾಗಿ ಸೆಕೆಂಡ್ ಫಾಸ್ಟೆಸ್ಟ್ ಸೆಂಚುರಿ ಹೊಡೆದಿರೋಂಥ ಆಟಗಾರ abishk Sharma ಅಂತ ಹೇಳ್ಬೇಕು. 37 ಬಾಲ್ಗೆ 100 ರನ್ ಹೊಡೆದಾರೆ ಅಂತ ಹೇಳ್ಬೇಕು. ಮತ್ತು 54 ಬಾಲ್ 135 ರನ್ ಹೊಡೆದಾರೆ ಅಂತ ಹೇಳ್ಬೇಕು abishk Sharma. ಮತ್ತು ಇಂಡಿಯಾ ಪರವಾಗಿ ಹೈಯೆಸ್ಟ್ ಅವರೇ ಹೊಡೆದಿರೋದು ಅಂತ ಹೇಳ್ಬೇಕು. ಇದ್ದಿತ್ತು ಅಂದರೆ 15 ಕೂಡ 115 ಕೂಡ ಕ್ರಾಸ್ ಮಾಡಿದ್ರು abishk Sharma ಔಟ್ ಆಗಲಿಲ್ಲ ಅಂದಿದ್ರೆ ಅಂತ ಹೇಳ್ಬೇಕು. abishk Sharma ಅವರು 13 ಸಿಕ್ಸ್ ಹೊಡೆದು ದಾಖಲೆ ಮಾಡಿ ಅಂತ ಹೇಳ್ಬೇಕು. T20ಯಲ್ಲಿ ನಂಬರ್ 13 ಸಿಕ್ಸ್ ಹೊಡೆದಿರೋಂಥ ಏಕೈಕ ಆಟಗಾರ ಅದು ನಮ್ಮ ಭಾರತ ಪರವಾಗಿ abishk Sharma ಅಂತ ಹೇಳಬೇಕು. ಫಸ್ಟ್ ಹೇಳಿದ್ರು ರೋಹಿತ್ ಶರ್ಮಾ ಅಂತ ಹೇಳ್ಬೇಕು. ಅವರು 10 ಸಿಕ್ಸ್ ಹೊಡೆದಿದ್ರು ಮತ್ತು 35 ಬಾಲ್ಗೆ ಸೆಂಚುರಿ ಮಾಡ್ಕೊಂಡಿದ್ರು. ಈಗ ಸೆಕೆಂಡು 37 ಬಾಲ್ಗೆ ಸೆಂಚುರಿ ಮಾಡ್ಕೊಂಡಿದ್ದಾರೆ abishk Sharma ಅಂತ ಹೇಳಬೇಕು. ಇನ್ನೂ ಕೂಡ ಫಾಸ್ಟಾಗಿ ಬರೋದು ಏನೂ ಮಾಡೋಂಗಿಲ್ಲ. ಆದರೂ abishk Sharma ಸಖತ್ತಾಗಿ ಬ್ಯಾಟಿಂಗ್ ಆಡ್ರು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಸ ಕಮೆಂಟ್ ಮಾಡಿ. ಇನ್ನು abishk Sharma ಅವರು ಎಂತ ಹೇಳಿರಪ್ಪ ಅಂತಂದರೆ, ನನಗೆ ತುಂಬಾ ಖುಷಿ ಆಗುತ್ತೆ ಈ ಆಟ ನೋಡಿದ ಮೇಲೆ. ಯಾಕಂತಾರೆ ನಾನು ತುಂಬ ಕಳಪೆ ಆಟ ಆಡಿದೆ ಇತ್ತೀಚಿನ, ನಾನು ತಗೋತು ಲಾಸ್ಟ್ ಮ್ಯಾಚಲ್ಲೆಲ್ಲ ಅಷ್ಟೊಂದು ರನ್ ಬರ್ತಿಲ್ಲ, ನನಗೆ ತುಂಬಾ ಬೇಜಾರಾಗ್ತಿತ್ತು. ಆದರೆ ಈ ಇನ್ನಿಂಗ್ಸ್ ತುಂಬಾ ಖುಷಿ ಆಗ್ತಿದೆ. ನಾನು ಯುವರಾಜ್ ಸಿಂಗ್ ಅಭಿಮಾನಿ, ಯುವರಾಜ್ ಸಿಂಗ್ ಅಂದರೆ ತುಂಬ ಇಷ್ಟ. ಅವ್ರ ಶೈಲಿಯಲ್ಲಿ ಬ್ಯಾಟಿಂಗ್ ಆಡಿದೆ. ಮತ್ತು ರೋಹಿತ್ ಶರ್ಮಾ ಅವರ ದಾಖಲೆ ಮುರಿದಿದ್ದು, ರೋಹಿತ್ ಶರ್ಮಾ ಅವರ ಹತ್ರ ಬಂದು ನಿಂತಿದ್ದು ನನಗೆ ತುಂಬ ಖುಷಿ ಆಯಿತು. ರೋಹಿತ್ ಶರ್ಮಾ ಅವರು ಫಸ್ಟ್ ಇದ್ರು ಸಿಕ್ಸಲ್ಲಿ, ಈಗ ಅವ್ರ ದಾಖಲೆ ಮುರಿದು ನನಗೆ ಇನ್ನೂ ತುಂಬ ಖುಷಿ ಆಗ್ತಿದೆ. ಆದರೂ ಕೂಡ ಇನ್ನೂ ಚೆನ್ನಾಗಿ ಆಡಬೇಕು, ಇದೇ ರೀತಿ ಭಾರತ ಪರವಾಗಿ ನಾನು ಆಡಬೇಕು, ಪರ್ಮನೆಂಟ್ ಆಟಗಾರ ಉಳಿಬೇಕು ಅಂತ abishk Sharma ಅವರು ಹೇಳಿದ್ರು ಅಂತ ಹೇಳ್ಬೇಕು. abishk Sharma ಅವರು ಇದೇ ರೀತಿ ನಾನು 2-3 ಇನ್ನಿಂಗ್ಸ್ ಆಡ್ತು ಅಂದರೆ ಪರ್ಮನೆಂಟ್ ಓಪನರ್ ರೋಹಿತ್ ಶರ್ಮಾ ಜಾಗಕ್ಕೆ ಯಾರಪ್ಪ ಅಂತಂದರೆ ಅದು abishk Sharma ನಂಗೆ ಆಗುತ್ತೆ ಅಂತ ಹೇಳ್ಬೇಕು. ಓಪನರ್ ಕೊರತೆ, ಓಪನರ್ ಲೆಫ್ಟ್ ಹ್ಯಾಂಡರ್ ಕೊರತೆ ತುಂಬಾ ಇತ್ತು ಭಾರತಕ್ಕೆ ಅಂತ ಹೇಳ್ಬೇಕು. ಈಗ ಆ ಹಸಿವನ್ನು ನೀಗಿಸಿದ್ದಾರೆ abishk Sharma ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಮಾಡಿ. ಒಟ್ಟಾರೆ ಹೇಳ್ಬೇಕು ಅಂದರೆ ಇಂಡಿಯಾದವರು 150 ರನ್ನಿಂದ ಗೆದ್ದು ಸೀರೀಸ್ನ ಗೆದ್ದರು ಅಂತ ಹೇಳ್ಬೇಕು. ಇನ್ನು ಓಡಿಐನ ನೆಕ್ಸ್ಟ್ ಯಾವ ರೀತಿ ಆಡ್ತಾರೆ ನಮ್ಮ ಭಾರತದ ಎಕ್ಸ್ಪೀರಿಯನ್ಸ್ ಟೀಮ್ ಅಂತ ಕನ್ಸ ಕಮೆಂಟ್ ಮಾಡಿ. ನೀವು ಓಡಿಐ ವರ್ಲ್ಡ್ ಕಪ್ ಎಲ್ಲ ಇಂಟರ್ನ್ಯಾಷನಲ್ ಮ್ಯಾಚ್ ತಿಂಗಳು ಭರ್ಜರಿ ಭಯಂಕರವಾಗಿ ಇಂಟರ್ನ್ಯಾಷನಲ್ ಮ್ಯಾಚ್ಗಳು ಮತ್ತು IPL WPL ಕೂಡ ಶುರು ಆಗುತ್ತೆ. ಅದು ಮುಗಿದಂಗೆ IPL ಕೂಡ ಶುರು ಆಗುತ್ತೆ. ಆ ಕಾರಣದಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋ ಇಷ್ಟ ಆಯ್ತು ವಿಡಿಯೋನ ಲೈಕ್, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಅಂತ ಕಟ್ಸ ಕಮೆಂಟ್ ಮಾಡಿ. ಮತ್ತು ನಮ್ಮ ಮಾತು ಇಷ್ಟ ಆಗುತ್ತಾ ಇಲ್ವಾ ಅಂತ ಅದು ಕೂಡ ಕಸ ಕಮೆಂಟ್ ಮಾಡಿ. ಮಾತಲ್ಲಿ ಹೊಸ ಏನಾದ್ರು ಚೇಂಜ್ ಮಾಡ್ಕೋಬೇಕಂತ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ. ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿತೀವಿ, ಹೊಡಿಲೇಬೇಕು, ಹೊಡಿತೀವಿ.